ಎಲ್ಲರಿಗೂ ನಮಸ್ಕಾರ. ಇಂದಿನ ಸಂಚಿಕೆಯಲ್ಲಿ ಶಿವನ ಈ ವಸ್ತುಗಳು ಕನಸಿನಲ್ಲಿ ಕಾಣಿಸಿಕೊಂಡರೆ ತುಂಬನೇ ಶುಭ. ನಿಮ್ಮ ಕನಸಿನಲ್ಲಿ ಶಿವನಿಗೆ ಸಂಬಂಧಿಸಿದ ವಸ್ತುಗಳನ್ನು ನೀವು ಎಂದಾದರೂ ಕಂಡರೆ ಈ ಕನಸುಗಳ ಅರ್ಥವನ್ನು ತಿಳಿದುಕೊಳ್ಳುವ ಕುತೂಹಲ ನಿಮ್ಮ ಮನಸ್ಸಿನಲ್ಲಿ ಹುಟ್ಟಿಕೊಂಡಿರಬಹುದು. ತ್ರಿಶೂಲ, ಡಮರು, ಹಾವು ಇತ್ಯಾದಿಗಳು ಶಿವನಿಗೆ ಸಂಬಂಧಿಸಿವೆ. ನಿಮ್ಮ ಕನಸಿನಲ್ಲಿ ಇವುಗಳನ್ನು ನೀವು ನೋಡಿದರೆ ಅಂತಹ ಕನಸುಗಳು ನಿಮ್ಮ ಜೀವನಕ್ಕೆ ಸಂಬಂಧಿಸಿದ ಅನೇಕ ವಿಚಾರಗಳನ್ನು ಹೇಳುತ್ತದೆ. ನಾವು ಕನಸಿನಲ್ಲಿ ಶಿವನಿಗೆ ಸಂಬಂಧಿಸಿದ ಯಾವೆಲ್ಲ ವಿಷಯಗಳನ್ನು ನೋಡಿದರೆ ಶುಭ, ಯಾವೆಲ್ಲ ವಿಷಯಗಳನ್ನು ನೋಡಿದರೆ ಅಶುಭ ತಿಳಿದುಕೊಳ್ಳೋಣ. ಮೊದಲನೆಯದಾಗಿ ಕನಸಿನಲ್ಲಿ ತ್ರಿಶೂಲ. ಶಿವನು ಒಂದು ಕೈಯಲ್ಲಿ ತ್ರಿಶೂಲವನ್ನು ಹಿಡಿದುಕೊಂಡಿರುತ್ತಾನೆ. ನಿಮ್ಮ ಕನಸಿನಲ್ಲಿ ನೀವು ಎಂದಾದರೂ ತ್ರಿಶೂಲವನ್ನು ನೋಡಿದರೆ ಈ ಕನಸನ್ನು ಮಂಗಳಕರ ಸೂಚಕವೆಂದು ಪರಿಗಣಿಸಲಾಗುತ್ತದೆ. ಈ ಕನಸು ಬಿದ್ದರೆ ಜೀವನದ ಕಷ್ಟಗಳು ಶೀಘ್ರದಲ್ಲಿ ಕೊನೆಗೊಳ್ಳಬಹುದು. ನೀವು ಹೊಸದನ್ನು ಪ್ರಾರಂಭಿಸಲು ಹೊರಟಿದ್ದರೆ ಮತ್ತು ಆ ಕೆಲಸದಲ್ಲಿ ಯಾವುದೇ ಸಮಸ್ಯೆ ಉದ್ಭವಿಸುತ್ತಿದ್ದರೆ ಅದು ಕೂಡ ತಕ್ಷಣ ದೂರಾಗಬಹುದು. ಅಂತಹ ಕನಸು ಕಂಡ ನಂತರ ನಿಮ್ಮ ಆತ್ಮವಿಶ್ವಾಸವು ಹೆಚ್ಚಾಗುತ್ತದೆ. ಇನ್ನು ಕನಸಿನಲ್ಲಿ ರುದ್ರಾಕ್ಷಿ. ನಿಮ್ಮ ಕನಸಿನಲ್ಲಿ ನೀವು ಎಂದಾದರೂ ರುದ್ರಾಕ್ಷಿಯನ್ನು ನೋಡಿದರೆ ಈ ಕನಸು ನಿಮ್ಮ ಆರೋಗ್ಯವನ್ನು ಸೂಚಿಸುತ್ತದೆ. ನೀವು ಅನಾರೋಗ್ಯದಿಂದ ಬಳಲುತ್ತಿದ್ದರೆ ಅಂತಹ ಕನಸು ಕಂಡ ನಂತರ ನಿಮ್ಮ ಅನಾರೋಗ್ಯವು ದೂರವಾಗಲು ಪ್ರಾರಂಭವಾಗುತ್ತದೆ. ಅಂದರೆ ಈ ಕನಸು ನಿಮಗೆ ಆರೋಗ್ಯವನ್ನು ನೀಡುತ್ತದೆ ಎಂದು ಪರಿಗಣಿಸಲಾಗುತ್ತದೆ. ಕನಸಿನಲ್ಲಿ ಡಮರು. ನಿಮ್ಮ ಕನಸಿನಲ್ಲಿ ನೀವು ಎಂದಾದರೂ ಡಮರುವನ್ನು ನೋಡಿದರೆ ನಿಮ್ಮ ಜೀವನದಲ್ಲಿ ಕೆಲವು ಉತ್ತಮ ಬದಲಾವಣೆಗಳು ಬರಬಹುದು ಎಂದು ಅರ್ಥ ಮಾಡಿಕೊಳ್ಳಿ. ಅಂತಹ ಕನಸು ಕಂಡ ನಂತರ ನೀವು ಕೆಲವು ಒಳ್ಳೆಯ ಸುದ್ದಿಗಳನ್ನು ಸಹ ಪಡೆಯಬಹುದು. ಆಡುವ, ಡೋಲು ಬಾರಿಸುವ ಕ್ಷೇತ್ರದಲ್ಲಿರುವವರು ಕನಸಿನಲ್ಲಿ ಡಮರು ಕಂಡರೆ ಕಲಾಕ್ಷೇತ್ರದಲ್ಲಿ ಅವರು ಉತ್ತಮ ಸಾಧನೆ ಮಾಡುತ್ತಾರೆ ಎಂಬುದನ್ನು ಸೂಚಿಸುತ್ತದೆ. ಇನ್ನು ಕನಸಿನಲ್ಲಿ ಚಂದ್ರ. ಶಿವನ ತಲೆಯ ಮೇಲೆ ಅರ್ಧ ಚಂದ್ರನನ್ನು ಯಾವಾಗಲೂ ಹೊಂದಿರುತ್ತಾನೆ. ನಿಮ್ಮ ಕನಸಿನಲ್ಲಿ ನೀವು ಎಂದಾದರೂ ಅರ್ಧ ಚಂದ್ರನನ್ನು ನೋಡಿದರೆ ನಿಮ್ಮ ಜೀವನದಲ್ಲಿ ದೊಡ್ಡ ಬದಲಾವಣೆ ಬರಬಹುದು ಎಂಬುದನ್ನು ಅರ್ಥ ಮಾಡಿಕೊಳ್ಳಿ. ನಿಮ್ಮಿಂದ ಯಾರು ನಿರೀಕ್ಷಿಸಿದ ಕೆಲಸವನ್ನು ಮಾಡುವ ಮೂಲಕ ನಿಮ್ಮ ಜಗತ್ತನ್ನು ಅಚ್ಚರಿಗೊಳಿಸಬಹುದು. ಇನ್ನು ಕನಸಿನಲ್ಲಿ ಹಿಮಾಲಯ. ಶಿವನ ವಾಸಸ್ಥಾನವು ಹಿಮಾಲಯದಲ್ಲಿದೆ ಎಂದು ಪರಿಗಣಿಸಲಾಗಿದೆ. ಅಂತಹ ಪರಿಸ್ಥಿತಿಯಲ್ಲಿ ನೀವು ಎಂದಾದರೂ ನಿಮ್ಮ ಕನಸಿನಲ್ಲಿ ಹಿಮಾಲಯವನ್ನು ನೋಡಿದರೆ ಶಿವನು ನಿಮ್ಮನ್ನು ಆಶೀರ್ವದಿಸುತ್ತಿದ್ದಾನೆ ಎಂದು ಅರ್ಥ.
ಈ ಕನಸು ಬಿದ್ದರೆ ನೀವು ಜೀವನದ ಅನೇಕ ಕ್ಷೇತ್ರಗಳಲ್ಲಿ ಯಶಸ್ಸನ್ನು ಪಡೆದುಕೊಳ್ಳುತ್ತೀರಿ. ಇದಲ್ಲದೆ ಈ ಕನಸು ನಿಮ್ಮ ಸೈದ್ಧಾಂತಿಕ ಸ್ಥಿತಿಯನ್ನು ತೋರುತ್ತದೆ. ಅಂದರೆ ಅಂತಹ ಕನಸು ಬಿದ್ದ ನಂತರ ನಿಮ್ಮ ಆಲೋಚನೆಗಳಲ್ಲಿ ಸ್ಪಷ್ಟತೆ ಇರುತ್ತದೆ. ನೀವು ಜೀವನದಲ್ಲಿ ಯಾವುದೇ ಪರಿಸ್ಥಿತಿಯಲ್ಲಿ ಗೊಂದಲವನ್ನು ಅನುಭವಿಸಲು ಸಾಧ್ಯವಿಲ್ಲ ಎಂಬುದನ್ನು ಅರ್ಥ ಮಾಡಿಸುತ್ತದೆ. ಇನ್ನು ಕನಸಿನಲ್ಲಿ ಗೂಳಿ. ಭೋಲೆನಾಥನು ನಂದಿಗೂಳಿಯ ಮೇಲೆ ಸವಾರಿ ಮಾಡುತ್ತಾನೆ. ನಿಮ್ಮ ಕನಸಿನಲ್ಲಿ ನೀವು ಎಂದಾದರೂ ಗೂಳಿಯನ್ನು ನೋಡಿದರೆ ನಿಮ್ಮ ಶಕ್ತಿ ಹೆಚ್ಚುತ್ತದೆ ಎಂಬುದನ್ನು ತಿಳಿಸುತ್ತದೆ. ಇಂತಹ ಕನಸುಗಳು ನೀವು ಮಾಡಿದ ಎಲ್ಲ ಕೆಲಸಗಳಲ್ಲಿ ಯಶಸ್ಸನ್ನು ಪಡೆದುಕೊಳ್ಳುತ್ತೀರಿ ಎಂದು ಹೇಳುತ್ತದೆ. ಅಲ್ಲದೆ ಅಂತಹ ಕನಸು ನಿಮ್ಮ ಜೀವನದಲ್ಲಿ ಶಾಂತಿ ಮತ್ತು ಸ್ಥಿರತೆಯನ್ನು ತರುತ್ತದೆ. ಇನ್ನು ಕನಸಿನಲ್ಲಿ ಹಾವು ಕಂಡರೆ, ಶಿವನು ತನ್ನ ಕೊರಳಿನಲ್ಲಿ ನಾಗರಹಾವನ್ನು ಮಾಲೆಯನ್ನಾಗಿ ಮಾಡಿಕೊಂಡಿರುತ್ತಾನೆ. ಅಂತಹ ಪರಿಸ್ಥಿತಿಯಲ್ಲಿ ನಿಮ್ಮ ಕನಸಿನಲ್ಲಿ ಹಾವು ಕಂಡರೆ ನೀವು ಜೀವನದಲ್ಲಿ ಉತ್ತಮ ಫಲಿತಾಂಶಗಳನ್ನು ನೀಡುತ್ತದೆ ಎಂದು ಪರಿಗಣಿಸಲಾಗುತ್ತದೆ. ಈ ಕನಸು ಬಿದ್ದರೆ ನಿಮ್ಮ ಎದುರಾಳಿಗಳ ಮೇಲೆ ನೀವು ವಿಜಯವನ್ನು ಸಾಧಿಸಬಹುದು. ಕನಸಿನಲ್ಲಿ ಹಾವು ನೋಡುವುದು ಆರ್ಥಿಕ ಲಾಭದ ಸಂಕೇತವಾಗಿದೆ. ಅಂತಹ ಕನಸು ಕಂಡ ನಂತರ ನೀವು ಅನೇಕ ಮೂಲಗಳಿಂದ ಆರ್ಥಿಕ ಬದಲಾವಣೆಯನ್ನು ಪಡೆಯಬಹುದು. ನಿಮ್ಮ ಆದಾಯದ ವೆಚ್ಚವು ಹೆಚ್ಚಾಗಬಹುದು ಅಥವಾ ನಿಮ್ಮ ವೃತ್ತಿ ಜೀವನದಲ್ಲಿ ನೀವು ಪ್ರಗತಿಯನ್ನು ಪಡೆಯಬಹುದು. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಡಿಸ್ಪ್ಲೇ ಮೇಲೆ ಬರುವ ನಮ್ಮ ನಂಬರ್ಗೆ ಕಾಲ್ ಮಾಡಿ ಪರಿಹಾರವನ್ನು ಕಂಡುಕೊಳ್ಳಿ. ಧನ್ಯವಾದಗಳು.